ನೋಡಿ, ಬಿಜೆಪಿ ಅಂತಂದ್ರೆ ಯಾರೋ ಒಂದು ಸಮುದಾಯಕ್ಕೆ ಸೀಮಿತವಾಗಿರೋ ಪಕ್ಷ ಅಲ್ಲ. ಅದನ್ನ ಬೇರೆ ಬೇರೆ ಪಕ್ಷಗಳು ಬೇರೆ ಬೇರೆ ಕಾಲ ರೀತಿಯಲ್ಲಿ ಕಾಲಘಟ್ಟದಲ್ಲಿ ಅದನ್ನ ಪ್ರೊಪಗಂಡ ಮಾಡ್ಕೊಂಡು ಬರ್ತಿದ್ದಾರೆ. ಅದಕ್ಕೆ ನಾನು ಈಗ ತುಂಬಾ ಅರ್ಥ ಕೊಡೋದಕ್ಕೆ ಹೋಗೋದಿಲ್ಲ. ಅದನ್ನೆಲ್ಲ ಮೀರಿ ನನ್ನ ಏನು ಸಮುದಾಯ ಇದೆ, ಮುಸ್ಲಿಂ ಸಮುದಾಯ ಇರ್ಬೋದು, ಕ್ರಿಶ್ಚಿಯನ್ ಸಮುದಾಯ ಇರ್ಬೋದು, ಹಿಂದೂಗಳು, ಜೈನರು, ಎಲ್ಲರ ಜೊತೆ ನಿಂತ್ಕೊಳ್ಳೋಂತಹ ಕೆಲಸ ನನ್ನ ದೇಶದ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ, ನನ್ನ ರಾಜ್ಯದ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಸಹ ಮಾಡಿದ್ದಾರೆ. ಅದೇ ಹಾದಿಯಲ್ಲಿ ನಾವು ಸಹ ಎಲ್ಲಾರನ್ನ, ಎಲ್ಲ ಸಮುದಾಯಗಳನ್ನ ಜೊತೆಗೆ ತಗೊಂಡು ಹೋಗುವಂತ ಕೆಲಸನ ನಾವು ಮಾಡಬೇಕಾಗಿದೆ. ಮುಂದಿನ ಪೀಳಿಗೆಗೆ ನಾವು ಒಂದು ಆ, ಏನು ಒಂದು ಸಂದೇಶ ಕೊಡ್ಬೇಕಾಗಿದೆ. ನಾವೆಲ್ಲರೂ ಒಂದು, ನಮ್ಮಲ್ಲಿ ಏನೇ ಭೇದ ಭಾವಗಳಿದ್ರು ಅದೆಲ್ಲ ತಾತ್ಕಾಲಿಕ, ಅವುಗಳನ್ನ ಸರಿ ಮಾಡಿಕೊಂಡು ಮುಂದಕ್ಕೆ ಹೋಗುವಂತಹ ಪ್ರಬುದ್ಧತೆ ನನ್ನೆಲ್ಲ ಜನಗಳಿಗಿದೆ. ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ. ರಾಜಕೀಯನೇ ಬೇರೆ, ಈ ಒಂದು ಸಂಬಂಧಗಳೇ ಬೇರೆ.
ಸರ್, ಈಗ ರ- ಸಂದೀಪ್ ರೆಡ್ಡಿ ಅವರು ಇಫ್ತಿಯಾರ್ ಕೂಟ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕೂಟದಿಂದ ಮು- ಮುಂದಿನ ನಡೆಯನ್ನು ಸಂದೀಪ್ ರೆಡ್ಡಿ ಅವರದು ರಾಜಕೀಯವಾಗಿ ಅನ್ನೋ ಚರ್ಚೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ ಹೇಳ್ತೀನಿ.
ನಾನು ಈ ರೀತಿಯ ಒಂದು ಏನು ಇಫ್ತಿಯಾರ್ ಕೂಟನ ಇವತ್ತು ಫಸ್ಟ್ ಮಾಡ್ತಿಲ್ಲ. ನನ್ನ ಗ್ರಾಮ ಪೆರೆಸಂದ್ರದಲ್ಲಿರ್ಬೋದು, ಮಂಡಿಕಲ್ ಹೋಬಳಿಯಲ್ಲಿರ್ಬೋದು, ನನ್ನ ಶಕ್ತಿಯಾನುಸಾರ ನಾನು ಆವತ್ತಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದನ್ನ ರಾಜಕೀಯ ಒಂದು ನೋಡಿ, ರಂಜಾನ್ ತುಂಬಾ ಪವಿತ್ರವಾದ ಹಬ್ಬ. ನನ್ನೆಲ್ಲ ಮುಸ್ಲಿಂ ಬಾಂಧವರು ಇಡೀ ಪ್ರಪಂಚದಲ್ಲಿ ಈ ಒಂದು ತಿಂಗಳು ಏನಿದೆ ಉಪವಾಸ ಮಾಡಿ ಸಾಯಂಕಾಲ ಊಟ ಮಾಡುವಂತಹ ಕೆಲಸ ಮಾಡ್ತಾರೆ. ಇಡೀ ದಿನ ಅವರು ಉಪವಾಸ ಇರ್ತಾರೆ. ಅವರು ಒಂದು ಹನಿ ನೀರು ಕೂಡ ಸಹ ಕುಡಿಯಲ್ಲ. ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇಡೀ ದಿನನ ಕಳೀತಾರೆ. ಅವರ ಒಂದು ಪ್ರಾರ್ಥನೆ ಎಲ್ಲ ಮನುಕುಲಕ್ಕೆ ಒಳ್ಳೇದಾಗಬೇಕು ಅನ್ನೋದಾಗಿರ್ತದೆ. ಅಂತಹ ಒಂದು ನಿಟ್ಟಿನಲ್ಲಿ ಇದೊಂದು ಏನು ಇಫ್ತಿಯಾರ್ ಕೂಟ ಅನ್ನೋದು ಮೊದಲಿನಿಂದ ನಡ್ಕೊಂಡ್ ಬಂದಿರುವಂತಹ ಸಂಪ್ರದಾಯ. ಆ ಒಂದು ಏನು ದಣಿದ ದೇಹಗಳಿಗೆ ಒಂದು ಆತಿಥ್ಯ ಕೊಡುವಂತಹ ಒಂದು ಪ್ರಾಮಾಣಿಕವಾದ ಪೂಜ್ಯವಾದ ಕೆಲಸವನ್ನ ನಾವು ಮೊದಲಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಲ್ಲಿ ಹಿಂದಿನ ವರ್ಷನೇ ಸ್ಟಾರ್ಟ್ ಮಾಡ್ತಾ ಇದ್ದೆ, ಅವಕಾಶ ಸಿಕ್ಕಿರಲಿಲ್ಲ ಕೋಡ್ ಆಫ್ ಕಂಡಕ್ಟ್. ಈ ವರ್ಷ ಅವಕಾಶ ಸಿಕ್ತು. ಚಿಕ್ಕಬಳ್ಳಾಪುರದ ನನ್ನ ಮುಸ್ಲಿಂ ಸಮುದಾಯದ ಹಿರಿಯ ನಾಯಕರನ್ನು ನಾನು ಭೇಟಿ ಮಾಡಿ ಅವಕಾಶ ಕೇಳಿದಾಗ ದಯವಿಟ್ಟು ಮಾಡಿ ಅಂತ ಸಂತೋಷದಿಂದ ಒಪ್ಕೊಂಡು ಪ್ರೀತಿಯಿಂದ ಈ ಒಂದು ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಾನಿವತ್ತು ಅವರಿಗೆ ಒಂದು ಆತಿಥ್ಯ ಕೊಡುವಂತ ಕೆಲಸ ಮಾಡಿದ್ದೀನಿ. ನಾವೆಲ್ಲರೂ ಒಂದು, ನಮ್ಮಲ್ಲಿ ಏನೇ ಭೇದ ಭಾವಗಳಿದ್ರೂ ಅದೆಲ್ಲ ತಾತ್ಕಾಲಿಕ, ಅವುಗಳನ್ನ ಸರಿ ಮಾಡಿಕೊಂಡು ಮುಂದಕ್ಕೆ ಹೋಗುವಂತಹ ಪ್ರಬುದ್ಧತೆ ನನ್ನೆಲ್ಲ ಜನಗಳಿಗಿದೆ. ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ. ರಾಜಕೀಯನೇ ಬೇರೆ, ಈ ಒಂದು ಸಂಬಂಧಗಳೇ ಬೇರೆ.
ಸರ್, ಈಗ ರ- ಸಂದೀಪ್ ರೆಡ್ಡಿ ಅವರು ಇಫ್ತಿಯಾರ್ ಕೂಟ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕೂಟದಿಂದ ಮು- ಮುಂದಿನ ನಡೆಯನ್ನು ಸಂದೀಪ್ ರೆಡ್ಡಿ ಅವರದು ರಾಜಕೀಯವಾಗಿ ಅನ್ನೋ ಚರ್ಚೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ ಹೇಳ್ತೀನಿ.
ನಾನು ಈ ರೀತಿಯ ಒಂದು ಏನು ಇಫ್ತಿಯಾರ್ ಕೂಟನ ಇವತ್ತು ಫಸ್ಟ್ ಮಾಡ್ತಿಲ್ಲ. ನನ್ನ ಗ್ರಾಮ ಪೆರೆಸಂದ್ರದಲ್ಲಿರ್ಬೋದು, ಮಂಡಿಕಲ್ ಹೋಬಳಿಯಲ್ಲಿರ್ಬೋದು, ನನ್ನ ಶಕ್ತಿಯಾನುಸಾರ ನಾನು ಆವತ್ತಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದನ್ನ ರಾಜಕೀಯ ಒಂದು ಬಣ್ಣ ಕಟ್ಟಿ ನಾನು ಯಾವತ್ತೂ ನೋಡಿಲ್ಲ. ನಾನು ಯಾವುದೇ ಏನೇ ಸರ್ವಿಸ್ ಮಾಡಿದ್ರು ಈ ಸಮಾಜದಲ್ಲಿ ಆ ಸರ್ವಿಸ್ನ ತಗೊಂಬಂದು ರಾಜಕೀಯ ಲಾಭ ಪಡೆಯುವಂತಹ ಹೀನ ಕೆಲಸಕ್ಕೆ ನಾನು ಇದುವರೆಗೂ ಕೈ ಹಾಕಿಲ್ಲ. ಅಂಥದ್ದನ್ನು ನಾನೇನು ಎಕ್ಸ್ಪೆಕ್ಟೂ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಏನೇ ಸೈದ್ಧಾಂತಿಕವಾಗಿ ಇವರು ನಾನೇ ಬೇಕಾದರೆ ಹಿಂದೆ ಮುಂದೆ ನಾವು ಒಬ್ರಿಗೊಬ್ರು ಎದುರಾಳಿಗಳಾಗ್ಬೋದು. ಈಗ ನನ್ನ ಜೊತೆ ನಿಂತಿರೋರೇ ಎದುರಾಳಿಗಳಾಗ್ಬೋದು. ಎಲೆಕ್ಷನ್ ಆಗೋದ್ಮೇಲೆ ಮತ್ತೆ ಅವ್ರು ನನ್ನ ಸ್ನೇಹಿತರೆ. ರಾಜಕೀಯ ಮತ್ತು ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂಬಂಧಗಳಿಗೆ ಕರೆಕ್ಟಾಗಿ ನಾವು ಅರ್ಥಗಳನ್ನು ತಿಳ್ಕೊಂಡ್ರೆ ಬದುಕು ಸುಂದರವಾಗಿರ್ತದೆ. ನಿಜಕ್ಕೂ ಅಂತಹ ಒಂದು ಕಲ್ಪನೆಯನ್ನು ನನ್ನ ಅಂತಹ ಒಂದು ಭಾರತ ನನ್ನ ಒಂದು ಕಲ್ಪನೆ. ಆ ರೀತಿ ಒಂದು ದಿವಸ ಬರಲಿ, ನಾವೆಲ್ಲರೂ ಚೆನ್ನಾಗಿರಲಿ ಅನ್ನೋದು ನನ್ನ ಭಾವನೆ.
ಈ ಒಂದು ಸಂದರ್ಭದಲ್ಲಿ ಸರ್, ಮುಸ್ಲಿಂ ಬಾಂಧವರಿಗೆ ಏನು ಸಂದೇಶ ಕೊಡೋದಕ್ಕೆ ಬಯಸ್ತೀರಿ ಸರ್?
ಈ ಒಂದು ಪವಿತ್ರವಾದ ರಂಜಾನ್ ಹಬ್ಬ ಏನು ನಡೀತಿದೆ, ಈ ತಿಂಗಳು ಏನಿದೆ, ಈ ಒಂದು ತಿಂಗಳಲ್ಲಿ ತಾವೆಲ್ಲ ಏನು ಮನಸ್ಸನ್ನು ಶುದ್ಧಿ ಮಾಡಿಕೊಂಡು ದೇಹವನ್ನು ದಂಡಿಸಿ ಏನು ತಾವೆಲ್ಲ ತಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀರಾ, ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ, ನಿಮ್ಮ ಪ್ರಾರ್ಥನೆ ನಿಮಗೊಬ್ಬರಿಗೆ ಮಾತ್ರ ಸೀಮಿತ ಆಗೋದು ಬೇಡ, ಇಡೀ ದೇಶಕ್ಕೆ ಇಡೀ ಮನುಕುಲಕ್ಕೆ ಒಳ್ಳೆಯದಾಗುವಂತಹ ನಿಮ್ಮದು ಪ್ರಾರ್ಥನೆ ಆಗಬೇಕು. ಮಹಮ್ಮದ್ ಪೈಗಂಬರ್ ಏನಿದ್ದಾರೆ ಅವರ ಒಂದು ಏನು ಕುರಾನ್ ಆಗಲಿ ಇನ್ನೊಂದಾಗಲಿ ಓದಿದಾಗ ಅರ್ಥ ಆಗೋದೇನಂತಂದರೆ ಇಡೀ ಮನುಕುಲಕ್ಕೆ ಒಳ್ಳೆಯದಾಗುವಂತಹ ಸಂದೇಶವನ್ನು ಸಾರುವಂಥ ಕೆಲಸ ಮಾಡಿದ್ದಾರೆ. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಇದನ್ನು ತಿರುಚುವಂಥ ಕೆಲಸ ಎಷ್ಟೋ ಕಡೆ ಆಗಿದೆ. ಅದನ್ನೆಲ್ಲ ತಾವು ಗಮನಿಸಬೇಕು. ತಾವೆಲ್ಲರೂ ಎಸ್ಪೆಷಲಿ ನನ್ನ ಚಿಕ್ಕಬಳ್ಳಾಪುರದ ಮುಸ್ಲಿಂ ಜನತೆ ತುಂಬ ಪ್ರಬುದ್ಧರಿದ್ದೀರಾ, ವಿದ್ಯಾವಂತರಿದ್ದೀರಾ. ಅದನ್ನು ಅರ್ಥ ಮಾಡಿಕೊಂಡು ಇಡೀ ದೇಶ ಕಟ್ಟೋ ಕೆಲಸ ಮಾಡಬೇಕು. ನಿಮ್ಮ ಪ್ರಾರ್ಥನೆ ಇಡೀ ದೇಶಕ್ಕೆ ಒಳ್ಳೆಯದಾಗಬೇಕು ಅಂತ ಈ ಮುಖಾಂತರ.